యూట్యూబ్ ప్రేక్షకులందరికీ తెలుగు భాష దినోత్సవ శుభాకాంక్షలు ఈ తెలుగు భాషా దినోత్సవం సందర్భంగా ఒక తెలుగుకు సంబంధించినటువంటి పాటలు కొన్ని పాడుకుందాం ధన్యవాదాలు కృష్ణ శాస్త్రి కవితల కృష్ణ వేణి పొంగులా కృష్ణ శాస్త్రి కవితల కృష్ణ వేణి పొంగులా ಪಾಲೇಶಾಷ ಲಬ್ದುಲ ಸಣಲೇಶಾಷೆ ಲಬ್ದು ತೆಲುಗು ಕೃಷ್ಣ ಶಾಸ್ತ್ರಿ ಕವಿತಲ ಕೃಷ್ಣ ವೇಣಿ ಪೊಂಗುಲ ಕೃಷ್ಣ ದೇವರಾಯಲ ಕೀರ್ತಿ ಮೆಲುಗು ತೆಲುಗು ದೇವರಾಯಲ ಕೀರ್ತಿ ಮೆಲುಗು ತೆಲುಗು ಕಾಕತೀಯ ರಾಜುಲ ಪೌರುಷಾತ್ಮ ತೆಲುಗು ಕಾಕತೀಯ ರಾಜುಲ ಪೌರುಷಾತ್ಮ ತೆಲುಗು ಕೋಚಿಪೋಡಿ ನತ್ತನ ತ್ಯಾಗರಾಜಕಿ ಮುಂದಡುಗು ತೀಪಿಲು ಇೇಟೇಟ ತೆಲುಗು ಇದಿ ತೇಟ ತೇಟ ತೆಲುಗು ಕೃಷ್ಣ ಶಾಸ್ತ್ರಿ ಕವಿತಲ ಕೃಷ್ಣ ವೇಣಿ ಪೊಂಗುಲ ಪೋತುಲೂರಿ ವೀರ ಬ್ರಹ್ಮ ಸೂಕ್ತು ಕಂದು ಸಂಸ್ಕಾರಂ ಕಂದುಕೋರಿ ಸಂಸ್ಕಾರ ಪ್ರಹಸನ ಅನುಸರಿಸು ತೆಲುಗು ಜಾತಿಗಿದೆ ಬಾವುಟ ತೀಪಿ ತೀಪಿ ತೆಲುಗು ಇದು ತೇಟ ತೇಟ ತೆಲುಗು ಕೃಷ್ಣ ಶಾಸ್ತ್ರಿ ಕವಿತಲ ಕೃಷ್ಣ ವೇಣಿ ಪೊಂಗುಲ ಪಾಲ ದೇಶ ಸದಿ ತೀಪಿ ತೆಲುಗು ಇದು ತೇಟ ತೇಟ ತೆಲುಗು ದೀಪಿ ತೀಪಿ ತೆಲುಗು ತೆಲುಗು ಕೃಷ್ಣ ಶಾಸ್ತ್ರಿ ಕವಿತಲ ವೇಣಿ ಪೊಂಗುಲ തീനക്കീയനിധി തെലുഗു ഭാഷ ദേശഭാഷലുല സ തെലുഗു ഭാഷ